ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನನ್ನ ಮಲ್ಲಿಗೆಯ ಗಿಡಗಳಿಗೆ ಸೆಗಣಿ ನೀರನ್ನು ಹಾಕಿದ ನಂತರ ನನ್ನ ಗಿಡದ ಬೆಳವಣಿಗೆ ಹೇಗಿದೆ, ಹಾಗೆಯೇ ನನ್ನ ಗಿಡಗಳು ಹೇಗಿದೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ನನ್ನ ಗಿಡಗಳಿಗೆ ಸೆಗಣಿ ನೀರನ್ನು ಹಾಕಿದ ನಂತರ ನನ್ನ ಪ್ರತಿಯೊಂದು ಗಿಡದ ಗೆಲ್ಲುಗಳಲ್ಲೂ ಚೆನ್ನಾಗಿ ಚಿಗುರು ಬಂದು ಗಿಡ ತುಂಬ ಮೊಗ್ಗು ಬಂದಿದೆ. ಯಾವ ರೀತಿ ನನ್ನ ಗಿಡದಲ್ಲಿ ಮೊಗ್ಗಿಟ್ಟಿದೆ ಎಂಬುದು ಕೂಡ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ನನಗೆ ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೆ, ಆ ಜೀವಾಮೃತವನ್ನು ಹೇಗೆ ತಯಾರಿಸೋದು, ಗಿಡಗಳಿಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು, ಹೇಗೆ ಹಾಕಬೇಕು, ಅದರಿಂದ ನಮ್ಮ ಗಿಡಗಳಿಗೆ ಏನೆಲ್ಲ ಪ್ರಯೋಜನ ಇದೆ ಎಂಬುದು ನಾನು ಆ ವಿಡಿಯೋದಲ್ಲಿ ಡಿಟೇಲಾಗಿ ತಿಳಿಸಿದ್ದೇನೆ. ಹಾಗಾಗಿ ನಾನಿವತ್ತು ಅದರ ಬಗ್ಗೆ ಏನನ್ನು ಹೇಳೋದಿಲ್ಲ. ಜಸ್ಟ್ ನಾನು ಅದರ ಅದು ಹಾಕಿದ ನಂತರ ನನ್ನ ಗಿಡದ ಬೆಳವಣಿಗೆ ಹೇಗಿದೆ ಅಂತ ಹೇಳಿ ನಿಮಗೆ ನಾನು ಇವತ್ತು ತೋರಿಸ್ತೇನೆ. ಯಾಕಂತ ಹೇಳಿದರೆ ನನಗೊಂದು ಕಮೆಂಟ್ ಬಂದಿತ್ತು, ಮೇಡಮ್ ನನ್ನ ನಮ್ಮ ನಮ್ಮ ಕಡೆ ಕೆಲವರು ಹೇಳ್ತಾರೆ ಸೆಗಣಿ ನೀರು ಹಾಕಿದರೆ ಗಿಡ ಸಾಯ್ತದೆ ಅಂತ ಹೇಳ್ತಾರೆ, ಆದರೆ ನೀವು ಹಾಕಿ ನೋಡಿ ನನಗೆ ತುಂಬ ಖುಷಿ ಆಯಿತು, ನನ್ನ ಗಿಡಗಳಿಗೂ ಹಾಕ್ತೇನೆ ಅಂತ ಹೇಳಿದರು. ನಾನು ಅವ್ರಿಗೆ ಅಲ್ಲೇ ನಾನು ಅವರಿಗೆ ಅಲ್ಲಿ ಉತ್ತರಿಸಿದೆ ಕಮೆಂಟಲ್ಲೇ. ಹಾಗೆಯೇ ನೆಕ್ಸ್ಟ್ ನಾನು ಹಾಕಿದ ನಂತರ ನನ್ನ ಗಿಡದ ಬೆಳವಣಿಗೆ ಹೇಗಿದೆ ಎಂಬುದು ಕೂಡ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ಅವರಿಗೂ ಆಯಿತು ನಿಮಗೂ ಆಯಿತು ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ನನ್ನ ಗಿಡಗಳು ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ನಾನು ಗೊಬ್ಬರ ಹಾಕದೆ ತುಂಬ ಟೈಮ್ ಆಯಿತು, ಅಂದರೆ ಅರೌಂಡ್ ನಾನು ಲಾಸ್ಟ್ ನಿಮಗೆ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ ನೋಡಿ, ಹಿಂಡಿ ಮತ್ತು ಗೊಬ್ಬರ ಹಾಕೋದು ಅದೇ ಹಾಕಿದ್ದು. ನೆಕ್ಸ್ಟ್ ನಾನು ನನ್ನ ಗಿಡಗಳಿಗೆ ಹಾಕಲೇ ಇಲ್ಲ. ಏನಕ್ಕೆ ಅಂತ ಹೇಳಿದರೆ ಅಲ್ಲಿವರೆಗೆ ನಾನು ಬ್ಯಾಕ್ ಟು ಬ್ಯಾಕ್ ಗಿಡಗಳಿಗೆ ಬೇಕಾದಂತಹ ಪೌಷ್ಟಿಕಾಂಶ ಗೊಬ್ಬರಗಳನ್ನು ಹಾಕಿ ಗಿಡದ ಆರೈಕೆ ತುಂಬ ಚೆನ್ನಾಗಿ ಮಾಡಿದ್ದೇನೆ. ಆರೈಕೆ ಇವಾಗಲೂ ಮಾಡ್ತೀನಿ, ಗಿಡಕ್ಕೆ ಒಳ್ಳೆ ಗೊಬ್ಬರವನ್ನು ಹಾಕಿದ್ದೇನೆ. ಹಾಗಾಗಿ ನನಗೆ ಪದೇ ಪದೇ ಗೊಬ್ಬರ ಹಾಕುವಂತಹ ಸಂದರ್ಭ ಬರಲಿಲ್ಲ. ಹಾಗ ಹಾಗೆ ಅಲ್ಲದೆ ನಾನು ನನ್ನ ಗಿಡಗಳಿಗೆ ಜೀವಾಮೃತವನ್ನು ಹಾಕ್ತಾ ಇದ್ದೆ. ಹಾಗಾಗಿ ನನಗೆ ಗೊಬ್ಬರದ ಅವಶ್ಯಕತೆ ಅಷ್ಟೇನೂ ಬೀಳಲಿಲ್ಲ. ನನಗೆ ಒಳ್ಳೆಯ ಈ ಸಲ ನನ್ನ ಗಿಡದಲ್ಲಿ ಇಳುವರಿ ಸಿಕ್ಕಿದೆ. ಒಂದು ಮಲ್ಲಿಗೆ ಕೃಷಿಯಲ್ಲಿ ಹೆಚ್ಚಿನ ಲಾಭವನ್ನು ಪಡೆದಿದ್ದೇನೆ ಸ್ನೇಹಿತರೆ. ಇದರ ಬಗ್ಗೆ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತದೆ. ಹಾಗೆಯೇ ನಾನು ಜೀವಾಮೃತ ಹಾಕಿದ ನಂತರ ನನ್ನ ಯಾವುದೇ ಗಿಡಗಳು ಡ್ಯಾಮೇಜ್ ಆಗಲಿಲ್ಲ. ನೋಡ್ಬೋದು, ಪ್ರತಿಯೊಂದು ಗಿಡ ಕೂಡ ಗಿಡಗಳು ಕೂಡ ತುಂಬ ಚೆನ್ನಾಗಿದೆ, ಯಾವುದಕ್ಕೂ ಏನೂ ಆಗಲಿಲ್ಲ. ಆದರೆ ಹಾಕುವಂತಹ ರೀತಿ ಮತ್ತು ಅದರಲ್ಲಿ ನಾನು ಏನು ಮೆಥಡನ್ನು ಹೇಳಿದೆ ನೋಡಿ, ಅದನ್ನೆಲ್ಲ ಫಾಲೋ ಮಾಡಿದರೆ ಖಂಡಿತವಾಗಿಯೂ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅರೆ ಬರೆ ವಿಡಿಯೋ ನೋಡಿ ಮಾಡಿದರೆ ಖಂಡಿತ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ನಿಮ್ಮ ಗಿಡಗಳಿಗೆ ಹಾಕ್ತೀರಿ ಅನ್ನೋ ಹಾಗಿದ್ರೆ, ನಿಮಗೊಂದು ಒಳ್ಳೆ ರಿಸಲ್ಟ್ ಬೇಕು ಅನ್ನೋ ಹಾಗಿದ್ರೆ ಆ ವಿಡಿಯೋವನ್ನು ಒಮ್ಮೆ ಪೂರ್ತಿ ನೋಡಿ, ನಿಮಗೆ ಖಂಡಿತ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗ್ತದೆ. ಹಾಗೇನೆ ಸ್ನೇಹಿತರೆ, ಆಗ ಹೇಳಿದಾಗೇ ನನ್ನ ಗಿಡಗಳಿಗೆ ನಾನು ಗೊಬ್ಬರ ಹಾಕದೆ ತುಂಬ ಟೈಮ್ ಆಯಿತು ಅಂತ ಹೇಳಿದೆ. ನಾನಿವತ್ತು ಗೊಬ್ಬರ ಮತ್ತು ಅದಕ್ಕೆ ಸ್ವಲ್ಪ ಹಿಂಡಿ ಎಲ್ಲ ತಂದಿಟ್ಟಿದ್ದೇನೆ. ನೀವು ಹೇಳ್ಬೋದು ನೀವು ಇನ್ವೆಸ್ಟ್ ಮಾಡೋದು ಬೇಡ ಅಂತ ಹೇಳಿದ್ರಿ ಅಲ್ವಾ ಅಂತ. ನಿಜ, ಇನ್ವೆಸ್ಟ್ ಮಾಡೋದು ಬೇಡ. ಹಾಗಂತ ಹೇಳಿ ನಮ್ಮ ಗಿಡಗಳನ್ನು ನಾವು ಯಾವುದೇ ಕಾರಣಕ್ಕೂ ಹಾಳಾಗಲಿಕ್ಕೆ ಬಿಡಬಾರ್ದು. ನನ್ನ ಗಿಡ ಏನು ಹಾಳಾಗಲಿಲ್ಲ, ಆದರೆ ಸ್ವಲ್ಪ ಗೊಬ್ಬರ ಬೇಕು ಅಂತ ಅನಿಸ್ತಾ ಉಂಟು ನನ್ನ ಗಿಡಗಳನ್ನು ನನಗೆ ನೋಡುವಾಗ. ಆ್ಯಕ್ಚುಲಿ ನೀವು ಈ ವಿಡಿಯೋದಲ್ಲಿ ಏನು ಹಳದಿ ಎಲ್ಲ ನೋಡ್ತಾ ಇದ್ದೀರ, ಅಷ್ಟು ಹಳದಿ ಏನು ಇಲ್ಲ. ಅದು ನಾನು ಬಿಸಿಲಿಗೆ ವಿಡಿಯೋ ಮಾಡ್ತಾ ಇದ್ದೇನೆ. ಅರೌಂಡ್ ಒಂದು ಮೂರು ಗಂಟೆ ಹೊತ್ತಿಗೆ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗಾಗಿ ನಿಮಗೆ ಸ್ವಲ್ಪ ಹಳದಿ ಕಲರ್ ಕಾಣ್ತಾ ಉಂಟು. ಗಿಡಗಳು ಆ ರೀತಿ ಹಳದಿ ಇಲ್ಲ. ಗಿಡ ತುಂಬ ಚೆನ್ನಾಗಿದೆ, ಆದರೆ ಸ್ವಲ್ಪ ಗೊಬ್ಬರದ ಕೊರತೆ ಕಡಿಮೆ ಆಗಿದೆ ಅಂತ ನನಗೆ ಅನಿಸ್ತದೆ. ಅಂದರೆ ನಮಗೆ ಅದು ಗಿಡ ನೋಡುವಾಗಲೇ ಗೊತ್ತಾಗ್ತದೆ ಗೊಬ್ಬರ ಬೇಕಾ ಬೇಡವಾ ಅಂತ ಹೇಳಿ ಗಿಡ ನೋಡುವಾಗ ಗೊತ್ತಾಗ್ತದೆ. ಅರೌಂಡ್ ಆಯಿತು, ನಾನು ಎರಡು ಎರಡೂವರೆ ತಿಂಗಳಾಯಿತು ನನ್ನ ಗಿಡಗಳಿಗೆ ನಾನು ಗೊಬ್ಬರ ಹಿಂಡಿ ಎಲ್ಲ ಹಾಕದೆ. ಹಾಗಾಗಿ ಎಲ್ಲ ಬೇಕಾದಂತಹ ಗೊಬ್ಬರ ಹಿಂಡಿ ಅದಕ್ಕೆ ಏನೆಲ್ಲ ಬೇಕು ನೋಡಿ, ಸ್ಪ್ರೇ ಎಲ್ಲ ತಂದಿಟ್ಟಿದ್ದೇನೆ. ಇವತ್ತು ತಂದಿದ್ದೇನೆ. ಇವತ್ತು ನಾಳೆ ಅಥವಾ ನಾಡಿದ್ದು ಗಿಡಗಳಿಗೆ ನಾನು ಗೊಬ್ಬರವನ್ನು ಹಾಕ್ತೇನೆ. ಹಾಕಿದ ವಿಡಿಯೋ ಖಂಡಿತ ನಿಮಗೆ ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೇನೆ. ನಂತರ ಅದರ ಅದರ ಬೆಳವಣಿಗೆ ಹೇಗಿದೆ ಎಂಬುದು ಕೂಡ ಖಂಡಿತ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನಮಗೆ ಇವಾಗ ರೇಟ್ ಇಲ್ಲ ಅಂತ ಹೇಳಿ ನಮ್ಮ ಗಿಡಗಳನ್ನು ನಾವು ಯಾವುದೇ ಕಾರಣಕ್ಕೂ ಹಾಳಾಗಲಿಕ್ಕೆ ಬಿಡಬಾರ್ದು. ಯಾಕಂತ ಹೇಳಿದರೆ ನೆಕ್ಸ್ಟ್ ಸೀಸನಲ್ಲಿ ನಮಗೆ ಗಿಡಗಳು ಬೇಕು. ಅದಕ್ಕೋಸ್ಕರ ಗಿಡಗಳನ್ನು ಚೆನ್ನಾಗಿ ಆರೈಕೆ ಮಾಡಿ ಇಟ್ಕೊಳ್ಳಿ. ಹಾಗೆಯೇ ನಾನು ಕಳೆದ ವಿಡಿಯೋದಲ್ಲಿ ನಾನು ಮಲ್ಟಿಪ್ಲೆಕ್ಸ್ನ ಏನೋ ಸ್ಪ್ರೇ ಮಾಡುವ ವಿಡಿಯೋವನ್ನು ತಿಳಿಸಿದ್ದೇನೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ನನಗೆ ಅದು ಕೂಡ ಕಮೆಂಟ್ ಬಂದಿತ್ತು, ಮೇಡಮ್ ನನ್ನ ಗಿಡಗಳಿಗೆ ನಾನು ಹಾಕಿದೆ, ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಹೇಳಿ ನೋಡಿ ತುಂಬಾ ಖುಷಿಯಾಯಿತು ಸ್ನೇಹಿತರೆ. ನಾನು ನನ್ನ ಗಿಡಗಳಿಗೆ ಏನನ್ನ ಹಾಕ್ತೇನೆ, ನಾನು ಯಾವ ರೀತಿ ಆರೈಕೆ ಮಾಡ್ತೇನೆ ಎಂಬುದನ್ನು ನಿಮಗೆ ಡಿಟೇಲ್ಸ್ ಆಗಿ ನಾನು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. ಇಲ್ಲಿ ಯಾವುದೇ ರೀತಿಯ ನಾನು ಏನು ಸುಳ್ಳು ಸುದ್ದಿಯನ್ನು ಹೇಳ್ತಾ ಇಲ್ಲ. ಯಾಕಂತ ಹೇಳಿದರೆ ಮಲ್ಲಿಗೆ ಕೃಷಿಯಲ್ಲಿ ತುಂಬಾ ಕಷ್ಟ ಇದೆ. ನಾವು ಎನಿಸಿದಷ್ಟು ಈಸಿಯಾಗಿ ಇಲ್ಲವೇ ಇಲ್ಲ. ಇವತ್ತು ನೋಡಿದ ಗಿಡ ನಾಳೆ ಇರುವುದಿಲ್ಲ. ಆ ರೀತಿ ಆ ಗಿಡಗಳು ಬೇಗನೆ ಹಾಳಾಗಿ ಹೋಗ್ತದೆ. ತುಂಬ ಕೇರ್ಫುಲ್ಲಾಗಿ ನಾವು ನಮ್ಮ ಗಿಡಗಳನ್ನು ನೋಡ್ಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರ ನಾನೇನು ನನ್ನ ಗಿಡಗಳ ಆರೈಕೆ ಮಾಡ್ತೇನೆ, ನನ್ನ ಗಿಡಗಳಿಗೆ ಏನೆಲ್ಲ ಹಾಕ್ತೇನೆ ಎಂಬುದು ನಿಮ್ಮ ಜೊತೆ ಅಷ್ಟನ್ನು ಮಾತ್ರ ಶೇರ್ ಮಾಡ್ತೇನೆ ಸ್ನೇಹಿತರೆ. ಕೆಲವರು ನನ್ನ ವಿಡಿಯೋವನ್ನು ಡಿಟೇಲ್ ಆಗಿ ನೋಡಿಕೊಂಡು ಅದನ್ನು ಅವರ ಗಿಡದಲ್ಲಿ ಅದನ್ನು ಏನೋ ಫಾಲೋ ಮಾಡಿಕೊಂಡು ಗಿಡದಲ್ಲಿ ಒಳ್ಳೆ ಇಳುವರಿ ಪಡಿತಾ ಇದ್ದಾರೆ ಅಂಥವ್ರು ನನಗೆ ಕಮೆಂಟ್ ಮಾಡ್ತಾರೆ. ತುಂಬ ಖುಷಿ ಅಂತ ಅನಿಸ್ತದೆ ಸ್ನೇಹಿತರೆ. ಅಟ್ಲೀಸ್ಟ್ ನಾನು ವಿಡಿಯೋ ಮಾಡಿದ್ದು ಒಂದು ಒಬ್ರಿಗಾದರೂ ರೀಚ್ ಆಗ್ತದೆ ಅಲ್ಲ, ಒಬ್ಬರಾದರೂ ಅದರಲ್ಲಿ ಒಳ್ಳೇದಾದ್ರಲ್ಲ ಅನ್ನೋ ಒಂದು ಖುಷಿ ನನಗೆ ತುಂಬಾ ಇದೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಸ್ವಲ್ಪ ಸ್ವಲ್ಪ ವಿಡಿಯೋ ನೋಡಿ ಅವರ ಗಿಡಗಳಿಗೆ ಅದನ್ನು ಎಕ್ಸ್ಪರಿಮೆಂಟ್ ಮಾಡಿ ಗಿಡದಲ್ಲಿ ಸ್ವಲ್ಪ ಡ್ಯಾಮೇಜ್ ಬರುವಂಥ ಚಾನ್ಸಸ್ ಇರ್ತದೆ. ಆಗ ಅವರಿಗೆ ಮನಸ್ಸಿಗೆ ನೋವಾಗ್ತದೆ. ಅದಕ್ಕೋಸ್ಕರ ನಾವು ಹೇಳಿದಂತಹ ಗೊಬ್ಬರ ಆಗಲಿ, ಸ್ಪ್ರೇ ಆಗಲಿ, ಅಥವಾ ಏನೇ ನಾನು ಹೇಳಿ ನಾನು ಏನಾದರೂ ಒಂದು ವಸ್ತುವನ್ನು ಗಿಡಗಳಿಗೆ ಹಾಕ್ತಾ ಇದ್ದೇನೆ ಅಂತ ಹೇಳಿದರೆ ಅದು ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ ಸ್ನೇಹಿತರೆ. ಯಾಕಂತ ಹೇಳಿದರೆ ನನಗೆ ನೆನಪಾದಂತಹ ವಿಷಯಗಳನ್ನು ನಾನು ಅಲ್ಲಲ್ಲೇ ಹೇಳ್ತೇನೆ. ನಾನು ಫಸ್ಟಲ್ಲಿ ಹೇಳ್ತೇನೆ, ಲಾಸ್ಟಲ್ಲಿ ಹೇಳ್ತೇನೆ, ಮಿಡ್ಲಲ್ಲಿ ಹೇಳ್ತೇನೆ, ಇಲ್ಲ, ನನಗೆ ಎಲ್ಲಿ ನೆನಪಾಯಿತು ಅಲ್ಲಿ ನಾನು ಆ ಪಾಯಿಂಟನ್ನು ಹೇಳಿಬಿಡ್ತೇನೆ. ಅದಕ್ಕೋಸ್ಕರ ಹೇಳೋದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೇನೆ ಸ್ನೇಹಿತರೆ, ನೆಕ್ಸ್ಟ್ ನಾನು ಮೈಕ್ರೋಲವನ್ನು ಸ್ಪ್ರೇ ಮಾಡ್ತೇನೆ. ಅದು ಹೇಗೆ ಸ್ಪ್ರೇ ಮಾಡಬೇಕು ಅಂತ ಕೂಡ ಹೇಳ್ತೇನೆ. ಅದು ಕೂಡ ನಮ್ಮ ಗಿಡದಲ್ಲಿ ಹೂವಾಗಲಿಕ್ಕೆ ಒಂದು ಒಳ್ಳೆ ಫರ್ಟಿಲೈಸರ್, ಒಂದು ಒಳ್ಳೆ ಲಿಕ್ವಿಡ್ ಅಂತ ಹೇಳ್ಬೋದು, ಕೆಮಿಕಲ್. ಆದರೆ ಆ ಕೆಮಿಕಲನ್ನು ನಾವು ನಮ್ಮ ಗಿಡಗಳಿಗೆ ಹಾಕಿದರೆ ಒಂದು ಕಂಪಲ್ಸರಿಯಾಗಿ ನಾವು ಹದಿನೈದು ದಿನಕ್ಕೊಮ್ಮೆ ಸ್ಪ್ರೇ ಹಾಕಬೇಕು. ಇದಕ್ಕಿಂತ ಒಳ್ಳೆ ನಮಗೆ ಒಂದು ರಿಸಲ್ಟ್ ಕೊಡುವುದು ಅಂತ ಹೇಳಿದರೆ ಜೀವಾಮೃತ ಒಳ್ಳೆ ರಿಸಲ್ಟ್ ಸ್ನೇಹಿತರೆ. ನನಗೆ ನೋಡುವಾಗ ಖುಷಿ ಅಂತ ಅನಿಸ್ತದೆ. ನನ್ನ ಗಿಡ ಹೇಗಿದೆ ನೋಡಿ, ಯಾವುದಾದ್ರೂ ಏನಾದರೂ ಆಗಿದೆ ಇಲ್ಲ ಸ್ನೇಹಿತರೆ. ನಾನು ಒಂದು ವೇಳೆ ಡ್ಯಾಮೇಜ್ ಆಗ್ತದೆ, ಗಿಡ ಹಾಳಾಗ್ತದೆ ಅನ್ನುವಾಗಿದ್ದರೆ ನಾನು ಖಂಡಿತವಾಗಿ ನಿಮಗೆ ನಾನು ತಿಳಿಸೋದಿಲ್ಲ. ಹಾಗೆ ಏನಾದರೂ ಆಗ್ತದೆ ಅನ್ನುವಾಗಿದ್ದರೆ ನಾನು ಖಂಡಿತವಾಗಿ ನಿಮಗೆ ನಾನು ತಿಳಿಸ್ತೇನೆ. ಆ ರೀತಿಯೆಲ್ಲ ಹಾಳಾಗುವಂತಹ ಗೊಬ್ಬರ ನನ್ನ ಗಿಡಗಳಿಗೂ ನಾನು ಹಾಕುವುದಿಲ್ಲ. ಒಂದು ವೇಳೆ ನಾನು ಹಾಕಿ ಏನಾದರೂ ಡ್ಯಾಮೇಜ್ ಆದರೆ ಇಮಿಡಿಯೇಟಾಗಿ ನಾನು ನಿಮಗೆ ವೀಡಿಯೋ ಮಾಡಿ ತಿಳಿಸ್ತೇನೆ ಸ್ನೇಹಿತರೆ. ನೋಡಿ, ಇವಾಗ ಬೇಸಿಗೆ ಕಾಲದಲ್ಲಿ ದಯವಿಟ್ಟು ಯಾರು ಏನು ಗೋಮೂತ್ರ ಉಂಟು ನೋಡಿ, ಅದನ್ನು ಹಾಕಲಿಕ್ಕೆ ಹೋಗಬೇಡಿ. ನಾನು ತಂದಿಟ್ಟಿದ್ದೇನೆ, ನನಗೆ ಹಾಕಲಿಕ್ಕೆ ಭಯ. ಯಾಕಂತ ಹೇಳಿದರೆ ಅದು ತುಂಬ ಸ್ಟ್ರಾಂಗ್, ತುಂಬ ಅಂದರೆ ತುಂಬಾ ಸ್ಟ್ರಾಂಗ್. ಅದಕ್ಕೋಸ್ಕರ ನಾನು ಹೇಳೋದು ಈ ಸಂದರ್ಭದಲ್ಲಿ ಅಂದರೆ ಮಾರ್ಚ್, ಏಪ್ರಿಲ್, ಮೇ ಈ ಸಂದರ್ಭದಲ್ಲಿ ಗಿಡಗಳಿಗೆ ಹಾಕೋದು ಬೇಡ, ಅವಾಯ್ಡ್ ಮಾಡಿ. ನೆಕ್ಸ್ಟ್ ಮಳೆ ಕಳೆದ ನಂತರ ನೆಕ್ಸ್ಟ್ ಸೀಸನ್ ಬರುತ್ತೆ ನೋಡಿ, ಅಕ್ಟೋಬರ್ ನಂತರ ನಂತರ ಬೇಕಿದ್ರೆ ನಿಮ್ಮ ಗಿಡಗಳಿಗೆ ಹಾಕಿ. ಆದರೆ ಅಲ್ಲಿವರೆಗೆ ಹಾಕೋದು ಬೇಡ. ಒಂದು ವೇಳೆ ಹಾಗೂ ಹಾಕ್ತೀರಿ ಅನ್ನುವಾಗಿದ್ರೆ ದಯವಿಟ್ಟು ಅದನ್ನು ಅದರಲ್ಲಿ ಏನಿದೆ ನೋಡಿ, ನೀವು ಒಂದು ಲೀಟ್ರ್ ನೀರು ಏನು ಗೋಮೂತ್ರ ತಗೊಂಡು ಅದನ್ನು ಡಬ್ಬಲ್ ಮಾಡಬೇಕು, ತೆಳು ಮಾಡಿ ಗಿಡಗಳಿಗೆ ಹಾಕಬೇಕು. ಯಾವುದೇ ಕಾರಣಕ್ಕೂ ಗಿಡ ಹೀಟ್ ಆಗದಾಗೆ ನೋಡ್ಕೊಳ್ಳಿ. ಯಾಕಂತ ಹೇಳಿದರೆ ಇವಾಗ ನಾವು ಎಷ್ಟೇ ನೀರು ಹಾಕಿದರೂ ಬಿಸಿಲಿನ ತಾಪ ತುಂಬಾ ಸ್ಟ್ರಾಂಗ್ ಆಗಿದೆ. ಹಾಗಾಗಿ ಗಿಡಗಳಿಗೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ತುಂಬಾ ಕಷ್ಟ ಅಂತ ಅನಿಸ್ತಾ ಇದೆ ಗಿಡಗಳಿಗೆ. ಮತ್ತು ಗಿಡಗಳು ಹಾಳಾದರೆ ತುಂಬ ಕಷ್ಟ ಸ್ನೇಹಿತರೆ. ಏನಾಗ್ತದೆ ಅಂತ ಹೇಳಿದರೆ, ಗೋಮೂತ್ರ ಹಾಕಿದ ನಂತರ ನಾವು ಗಿಡದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಮ್ಮ ಗಿಡದಲ್ಲಿ ಬೇಗನೆ ಸುಟ್ಟು ರೋಗದ ಥರನೇ ಬಂದು ಬಿಡ್ತದೆ. ಅದಕ್ಕೋಸ್ಕರ ಆದಷ್ಟು ನೀವು ಗೋಮೂತ್ರವನ್ನು ಅವಾಯ್ಡ್ ಮಾಡಿ. ಜೀವಾಮೃತ, ಬೇರೆ ರೀತಿಯ ಜೀವಾಮೃತಗಳನ್ನು ಹಾಕ್ಬೋದು. ಆ ಜೀವಾಮೃತಕ್ಕೆ ಗೋಮೂತ್ರವನ್ನು ಆ್ಯಡ್ ಮಾಡಬೇಡಿ. ಹಾಗೆಯೇ ಹಿಂಡಿ ಹಾಕೋದಿದ್ರು ತುಂಬ ಜಾಗ್ರತೆಯಿಂದ ಹಾಕಬೇಕು. ಹಾಗೆಯೇ ಗಿಡಗಳಿಗೆ ಸರಿಯಾಗಿ ನೀರು ಕೊಡಬೇಕು. ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಬೇಸಿಗೆ ಕಾಲದಲ್ಲಿ, ಅದರ ಹಾಕಿದ ನಂತರ ಗಿಡಗಳಿಗೆ ಯಾವ ರೀತಿ ನೀರು ಕೊಡಬೇಕು ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಖಂಡಿತವಾಗಿ ನಿಮಗೆ ನಾನು ತಿಳಿಸ್ತೇನೆ. ಯಾಕಂತ ಹೇಳಿದರೆ ನೆಕ್ಸ್ಟ್ ನಾನು ನನ್ನ ಗಿಡಗಳಿಗೆ ಹಾಕ್ತೇನೆ. ಇವಾಗ ಹಾಕಿದರೆ ನೆಕ್ಸ್ಟ್ ನಾನು ಇನ್ನೂ ನನ್ನ ಗಿಡಗಳಿಗೆ ಹಾಕೋದು ನಾನು ಏನು ಈ ಮಳೆಗಾಲ ಎಲ್ಲ ಕಳೆದ ನಂತರದ ದಿನಗಳಲ್ಲಿ ನಾನು ಹಿಂಡಿಯನ್ನು ಹಾಕೋದು. ಈ ಸೀಸನಲ್ಲಿ ಇದು ಲಾಸ್ಟ್ ನಾನು ಹಾಕೋದು. ಯಾಕಂತೇಳಿದರೆ ಇವಾಗ ಮಳೆ ಸ್ಟಾರ್ಟ್ ಆಯ್ತಲ್ಲ, ಇನ್ನು ಯಾವಾಗ ಬರ್ತದೆ ಯಾವಾಗ ಹೋಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ಹಿಂಡಿಗೆ ತುಂಬ ರೇಟ್ ಇದೆ, ಅದಕ್ಕೋಸ್ಕರ ನಾನು ಇನ್ನು ರೇಟ್ ಏನು ನಮ್ಮ ಹೂವಿಗೆ ಅಷ್ಟು ಇರುವುದಿಲ್ಲ. ಆದರೆ ನಾನು ಹೂಗಳನ್ನು ಮಾರುಕಟ್ಟೆಗೆ ಅಲ್ಲದೆ ಹೊರಗಡೆ ಸೇಲ್ ಮಾಡ್ತೇನೆ. ಹಾಗಾಗಿ ನನಗೆ ಅಷ್ಟೊಂದು ಲಾಸ್ ಅಂತ ಅನಿಸೋದಿಲ್ಲ ಸ್ನೇಹಿತರೆ. ಇವತ್ತು ಅಷ್ಟೇ ನನ್ನ ಎರಡು ಬಟ್ಟಿ ಮಲ್ಲಿಗೆ ಇತ್ತು, ಎರಡು ಬಟ್ಟಿ ಮಲ್ಲಿಗೆಯನ್ನು ನಾನು ಹೊರಗಡೆ ಸೇಲ್ ಮಾಡಿದ್ದೇನೆ. ಹಾಗಾಗಿ ಅಷ್ಟೊಂದು ನನಗೆ ಏನು ನಷ್ಟ ಅಂತ ಅನಿಸೋದಿಲ್ಲ, ಮಾರ್ಕೆಟ್ ರೇಟಲ್ಲಿ ಸೇಲ್ ಮಾಡ್ತೇನೆ. ಹಾಗೆಯೇ ಕೆಲವರು ಹೇಳ್ತಾರೆ ಮೇ ಹತ್ತೊಂಬತ್ತರ ನಂತರ ಫಂಕ್ಷನ್ಸ್ ಇಲ್ಲ, ಏನೇ ಪ್ರೋಗ್ರಾಮ್ಸ್ಗಳಿಲ್ಲ ಅಂತ ಹೇಳ್ತಾರೆ. ಸತ್ಯನ ಸುಳ್ಳ ಅಂತ ನಂಗೆ ಗೊತ್ತಿಲ್ಲ. ಹಾಗಾಗಿ ಗಿಡಗಳಿಗೆ ಜಾಸ್ತಿಯಾಗಿ ನಾವು ಖರ್ಚನ್ನು ಮಾಡೋದು ಬೇಡ. ಆದಷ್ಟು ನಾವು ಖರ್ಚು ಕಡಿಮೆ ಮಾಡಿ ಹೆಚ್ಚಿನ ಇಳುವರಿಯನ್ನು ಪಡೆದು ಹೆಚ್ಚಿನ ಆದಾಯವನ್ನು ಪಡೆಯುವ. ನಿಮಗೆ ನಾನು ಸುಮಾರು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಸೆಗಣಿ ನೀರನ್ನು ಹೇಗೆ ಹಾಕುವುದು, ತರಕಾರಿ ವೇಸ್ಟೇಜನ್ನು ಹೇಗೆ ಹಾಕುವುದು ಎಂಬುದು ಕೂಡ ತುಂಬ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ನಿಮ್ಮ ಗಿಡಗಳಿಗೆ ಹಾಕಿ ನೀವು ಒಳ್ಳೆಯ ಆದಾಯವನ್ನು ಪಡೆಯಿರಿ ಸ್ನೇಹಿತರೆ. I hope ನಿಮಗೆಲ್ಲರಿಗೂ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.